S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಎಫ್.ಆರ್.ಸಿ.ಎಸ್.ಕ್ಲಬ್ ನಿಂದ 3 ದಿನ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್. ದಯಾನಂದರ ಅಮಾನತು ಆದೇಶ ಹಿಂಪಡೆಯಲು ಕರ್ನಾಟಕ ನಾಯಕರ ಒಕ್ಕೂಟ ಸಂಘಟನೆ ಒತ್ತಾಯ. ಗೊಬ್ಬರಕಲ್ ಗ್ರಾಮದಲ್ಲಿ ಬಿರುಗಾಳಿ ಮಳೆಗೆ ದಾಳಿಂಬೆ ಬೆಳೆ ನಾಶ, ಸಹಾಯಕ್ಕಾಗಿ ಸರ್ಕಾರದ ಮೊರೆ ಹೋದ ರೈತರು. ಕೆ ಬಸ್ಸಾಪುರ್ ಮತ್ತು ಕೆ ದುರ್ಗಾ ಕ್ಯಾಂಪ್ ರಸ್ತೆ ಮಳೆ ಬಂದರೆ ಸಂಪರ್ಕ ಕಡಿತ, ತಿರುಗಿ ನೋಡದ ಜನಪ್ರತಿನಿಧಿಗಳು, ಸಾರ್ವಜನಿಕರ ಆಕ್ರೋಶ. ವೈದ್ಯ ಜ್ಯೋತಿಷಿ ಗುರುದೇವ್ ಸ್ವಾಮಿಯಿಂದ ಮೃಗಶಿರದಂದು ಆಯುರ್ವೇದ ಮಾತ್ರೆ ವಿತರಣೆ. ವಾರ್ತೆಗಳ ವಿವರ. ದಿವಂಗತ ದೀಪುಗೌಡ ಕೆ ಅವರ ಸ್ಮರಣಾರ್ಥವಾಗಿ ಜೂನ್ 13 ಮತ್ತು 14, 15ರಂದು ಮಸ್ಕಿ ರಸ್ತೆಯಲ್ಲಿರುವ ಎಫ್.ಆರ್.ಸಿ.ಎಸ್.ಕ್ಲಬ್ನಲ್ಲಿ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ಸಿಟಿ ಪಾಟೀಲ್ ಹೇಳಿದರು. ಈ ಕುರಿತು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಓಪನ್ ಡಬಲ್ಸ್ ಪ್ರಥಮ 40,000, ದ್ವಿತೀಯ 20,000, ತೃತೀಯ 10,000, ನಾಲ್ಕನೇ ಬಹುಮಾನ ಟ್ರೋಫಿ. ಓಪನ್ ಸಿಂಗಲ್ಸ್ 30,000, ದ್ವಿತೀಯ 15,000, ತೃತೀಯ 10,000, ನಾಲ್ಕನೇ ಬಹುಮಾನ ಟ್ರೋಫಿ. 40 ವರ್ಷದ ಮೇಲ್ಪಟ್ಟ ಡಬಲ್ಸ್ ಪ್ರಥಮ 20,000, ದ್ವಿತೀಯ 15,000, ತೃತೀಯ 10,000, ನಾಲ್ಕನೇ ಬಹುಮಾನ ಟ್ರೋಫಿ. 75 ವರ್ಷ ಮೇಲ್ಪಟ್ಟ ಜಂಬಲ್ಡ್ ಡಬಲ್ಸ್ ಪ್ರಥಮ 20,000, ದ್ವಿತೀಯ 15,000, ತೃತೀಯ 10,000, ನಾಲ್ಕನೇ ಬಹುಮಾನ ಟ್ರೋಫಿ. ಅಂಡರ್ 17 ವರ್ಷದ ಕೆಳಗಿರುವ ಹುಡುಗರ ಡಬಲ್ಸ್ ಪ್ರಥಮ 10,000, ದ್ವಿತೀಯ 5,000, ತೃತೀಯ 3,000, ನಾಲ್ಕನೇ ಬಹುಮಾನ ಟ್ರೋಫಿ. ಅಂಡರ್ 17 ವರ್ಷದ ಕೆಳಗಿನ ಹುಡುಗರ ಸಿಂಗಲ್ಸ್ ಪ್ರಥಮ 8,000, ದ್ವಿತೀಯ 5,000, ತೃತೀಯ 2,000, ನಾಲ್ಕನೇ ಬಹುಮಾನ ಟ್ರೋಫಿಯನ್ನು ಗೆದ್ದ ವಿಜೇತರಿಗೆ ವಿತರಿಸಲಾಗುವುದು. ನೋಂದಣಿ ಶುಲ್ಕ ಸಿಂಗಲ್ಸ್ಗೆ 700 ರೂಪಾಯಿ, ಡಬಲ್ಸ್ಗೆ 1200 ರೂಪಾಯಿ, ಅಂಡರ್ 17 ವರ್ಷದ ಕೆಳಗಿನ ಸಿಂಗಲ್ಸ್ಗೆ 500 ರೂಪಾಯಿ, ಡಬಲ್ಸ್ಗೆ 1000 ರೂಪಾಯಿ ಶುಲ್ಕವಿದೆ ಎಂದು ತಿಳಿಸಿದರು. ದಾಖಲಾತಿಗಾಗಿ ಬ್ಯಾಡ್ಮಿಂಟನ್ ಆಟಗಾರರು ಆಧಾರ್ ಕಾರ್ಡ್ ಕಡ್ಡಾಯ ಎಂದರು. ಈ ವೇಳೆ ಬಸವರಾಜ್ ಸಿದ್ಧಾಂತಿಮಠ್, ಸದಸ್ಯರಾದ ಕೃಷ್ಣಾರೆಡ್ಡಿ, ಆರ್.ಸಿ. ಪಾಟೀಲ್, ಲಿಂಗರಾಜು, ವಿನೋದ್ ಕುಮಾರ್, ಪ್ಲೇಯರ್ ಅರವಿಂದ್ ಸೇರಿದಂತೆ ಅನೇಕರಿದ್ದರು.
ಹುಡುಗರು ಬರಲ್ಲ ಅಂದರೆ ನೋವಾಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಅದು ಮಾಡಿದ್ದು ಒಂದಲ್ಲ ಒಂದಿನ ಯಾವುದನ್ನಾದ್ರೂ ನಶಿಸಿ ಹೋಗುತ್ತೆ, ಆ ಕೋರ್ಟ್ ಹೋಗುತ್ತಲ್ಲ ಅಂತ ನನಗೆ. ಹೋಗೋದ್ರಾಗ ಒಂದು ನಾಲ್ಕು ಮಂದಿನ ಆಡಲಿ ಅಂತ.
ಅದನ್ನು ನಾವು ಅದು ಪ್ರಯೋಜನ ಬಳಕೆ ಆಗಲಿಲ್ಲ.
ಆಗಲಿಲ್ಲ ಅಷ್ಟೇ. ಅದು ಭಾಳ ಬೇಜಾರು.
ಲಾಸ್ಟ್ ಟೈಮ್ ನಿಮಗೆ
ಬ್ಯಾಡ್ಮಿಂಟನ್ ಕ್ಯಾಂಪ್ ಮಾಡಿದ್ವಿ, ಏನು ಕೋಚಿಂಗ್ ಕ್ಯಾಂಪ್ ಮಾಡಿದ್ವಿ, ಅಕಾಡೆಮಿಲಿಂದ ಮಾಡಿದ್ವಿ, ಮತ್ತು ಹಂಟ್ ಏನು ಟ್ಯಾಲೆಂಟ್ ಹಂಟ್ ಕ್ಯಾಂಪ್ ಮಾಡಿದ್ವಿ. ಇನ್ನೂ ಮಕ್ಕಳು ಬರೋವಲ್ರು ಅಂದರೆ ಹೆಂಗೆ ಮಾಡಬೇಕು ಅಂತ. ಇದೇ ಏನನ್ನ ಬೆಂಗಳೂರಾಗಿಂತ ಬ್ಯಾಡ್ಮಿಂಟನ್ ಕೋರ್ಟ್ ಇದ್ದರೆ ಪ್ರತಿ ತಿಂಗಳ ಒಬ್ಬೊಬ್ಬನು 10-10 ಲಕ್ಷ ಗಳಿಸ್ತಿದ್ದ. ದುರ್ದೈವ ಅದು.
ಯಾಕಂದ್ರೆ ಸರ್, ಪರ್ ಅವರ್ ಟೈಮಿಂಗಿಗೆ ಚಾರ್ಜ್ ಮಾಡ್ತಾರೆ ಸರ್ ಅವರು.
300 ರುಪೀಸ್ ರೀ ಪರ್ ಅವರ್.
ಪರ್ ಅವರ್. ನಾವು 500 ರುಪೀಸ್ ಪರ್ ಮಂತ್.
ಮತ್ತೆ ನಿಮ್ಮವೇ ಶಟ್ಲು, ನಿಮ್ಮದೇ ರ್ಯಾಕೆಟು, ನಿಮ್ಮದೇ ಶೂಸು, ನೀವು ಬರಬೇಕು, ಆಡಬೇಕು, ಹೋಗ್ಬೇಕು.
ಟೈಮ್ ಹಚ್ಚಿ ಹೊರಗೆ ಹೋಗ್ಬೇಕು.
ಅದೇ ರಾಜನ್ ಬ್ಯಾಡ್ಮಿಂಟನ್ ಅಕಾಡೆಮಿ ಅಂತ ಹೇಳಿದ್ವಲ್ಲ, ಅವನೇ ಬೆಳಗಾವ್ನಾಗ ಅದನ್ನೇ ಬಿಸ್ನೆಸ್ ಮಾಡ್ತಾನೆ. ಅವ್ನು ನನಗೆ ಲೀಸ್ ಕೊಟ್ಬಿಟ್ರಿ ಅಂತ.
ನಾವು ಕೊಡಕ್ ಮನ್ಸಿಲ್ಲ. ಎದಕ್ಕಂದ್ರೆ ಅದು ವ್ಯಾಪಾರ ಆಗುತ್ತಂತ, ಬಿಸ್ನೆಸ್ ಅವ್ನು ತನ್ನ ಲಾಭ ನೋಡ್ಕೊಂತಾನಂತ. ಮತ್ತೆ ನಾವು ಯಾರೇ ಕ್ಲಬ್ ಮೆಂಬರ್ ಅಷ್ಟೇ ಆಡ್ರಿ ಅಂತ ಯಾವತ್ತೂ ಹೇಳಿಲ್ಲ. ಯಾರಾದ್ರೂ ಬಂದು ಆಡ್ರಿ ಅಂತ ಹೇಳ್ತಾ ಇದೀವಿ, ಬರಾಕ್ತಾ ಇಲ್ಲ. ದುರ್ದೈವ ಅಷ್ಟೇ.
ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ IPS ಅಧಿಕಾರಿಯಾದ ದಯಾನಂದ್ ಅವರನ್ನು ಸರ್ಕಾರ ಅಮಾನತು ಮಾಡಿರುವುದು ಅತ್ಯಂತ ಖಂಡನಾರ್ಹ. ಕೂಡಲೇ ಈ ಅಮಾನತು ಆದೇಶ ಹಿಂಪಡೆಯಬೇಕು, ತಪ್ಪಿದರೆ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ಅನಿವಾರ್ಯ ಎಂದು ಕರ್ನಾಟಕ ನಾಯಕರ ಒಕ್ಕೂಟದ ಸಂಘಟನೆಯ ತಾಲೂಕು ಅಧ್ಯಕ್ಷ ಸಿದ್ದು ನಾಯಕ್ ಗೊರೆಬಾಳ್ ಹೇಳಿದರು. ಈ ಕುರಿತು ಕರ್ನಾಟಕ ನಾಯಕರ ಒಕ್ಕೂಟದ ಪದಾಧಿಕಾರಿಗಳು ಎಸ್ ನ್ಯೂಸ್ನೊಂದಿಗೆ ಮಾತನಾಡಿ, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ನ RCB ತಂಡದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ 35,000 ಜನರು ಸೇರುವ ಸಾಮರ್ಥ್ಯ ಇದ್ದು, ಆದರೆ ಸರ್ಕಾರ ಯಾವುದೇ ಮುಂಜಾಗ್ರತೆ ಕ್ರಮ ಕೈಗೊಳ್ಳದ ಹಿನ್ನೆಲೆ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರಿ 11 ಜನರು ಕಾಲ್ತುಳಿತಕ್ಕೆ ಬಲಿಯಾಗಿದ್ದು, ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರವು ತನ್ನ ನ್ಯೂನತೆಗಳನ್ನು ಮುಚ್ಚಿಕೊಳ್ಳಲು ದಕ್ಷ ಪ್ರಾಮಾಣಿಕ ಅಧಿಕಾರಿಯಾದ ದಯಾನಂದ ಅವರನ್ನು ಅಮಾನತುಗೊಳಿಸಿರುವುದು ಸರಿಯಾದ ಕ್ರಮವಲ್ಲ. ಕೂಡಲೇ ಅಮಾನತು ಆದೇಶವನ್ನು ಹಿಂಪಡೆಯಬೇಕೆಂದರು. ನಂತರ ರಾಜ್ಯ ಸಂಘಟನೆಯ ಕಾರ್ಯದರ್ಶಿ ಗರುಡ ನಾಯಕ್ ಮಾತನಾಡಿ, ದಕ್ಷ ಪ್ರಾಮಾಣಿಕ, ಅದರಲ್ಲೂ ಒಂದು ದಿನವೂ ರಜೆ ಹಾಕದೆ ಕರ್ತವ್ಯ ನಿರ್ವಹಿಸುತ್ತಿದ್ದ IPS ಅಧಿಕಾರಿಯಾದ ದಯಾನಂದ್ ಅವರನ್ನು ಅಮಾನತು ಮಾಡಿರುವುದು ಕರ್ನಾಟಕ ನಾಯಕರ ಒಕ್ಕೂಟದ ಸಂಘಟನೆಯು ಬಲವಾಗಿ ಖಂಡಿಸುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ಶರಣಬಸವ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್ ನಾಯಕ್, ಪ್ರಭು ನಾಯಕ್, ವೆಂಕಟೇಶ್ ನಾಯಕ್, ಶಿವಾಜಿ ನಾಯಕ್ ಸೇರಿದಂತೆ ಅನೇಕರಿದ್ದರು.
ಇತ್ತೀಚೆಗೆ ನಡೆದ RCB ವಿಜಯೋತ್ಸವ ಕಾರ್ಯಕ್ರಮದಲ್ಲಿ 35,000 ಜನ ಸೇರಬೇಕಾದ ಸ್ಥಳದಲ್ಲಿ 3 ಲಕ್ಷ ಜನರನ್ನು ಸೇರಿಸಿ ಕಾಂಗ್ರೆಸ್ ಸರ್ಕಾರವು ತಪ್ಪು ಮಾಡಿ, ಅದರಲ್ಲಿ ಮತ್ತೆ ನಮ್ಮ ವಾಲ್ಮೀಕಿ ಸಮಾಜದ ದಕ್ಷ ಅಧಿಕಾರಿ ಶ್ರೀ ದಯಾನಂದ್ ಸರ್ ಅವರನ್ನು, DGP ಅವರನ್ನು ಅಮಾನತು ಮಾಡಿದ್ದು ನಾವು ಇದನ್ನು ಖಂಡಿಸುತ್ತೇವೆ. ಏಕೆಂದರೆ ಅವರು ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿ. ಇಲ್ಲಿವರೆಗಾಗಿ ಅವರು ಕೆಲಸ ಮಾಡಿದ ಯಾವುದೇ ಈ ಥರ ಘಟನೆಗಳು ಸಂಭವಿಸಿಲ್ಲ. ಇದು ತಪ್ಪು, ಕಾಂಗ್ರೆಸ್ ಸರ್ಕಾರನೇ ತಪ್ಪು ಮಾಡಿ ಈಗ ನಮ್ಮ ಸಮಾಜದ ಹಿರಿಯ ನಾಯಕನಾಗಿ ಮತ್ತು ದಕ್ಷ ಅಧಿಕಾರಿಯಾದಂಥವ್ರ ಮೇಲೆ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದು ಭಾಳ ತಪ್ಪು ಅಂತೇಳಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ನಮ್ಮ ಸಂಘಟನೆ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ ಸಂಘಟನೆ ವತಿಯಿಂದ ಎಚ್ಚರಿಕೆ ನೀಡ್ತಾ ಇದ್ದೀವಿ, ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಇದನ್ನು ಹಿಂಪಡೆಯಲಿಲ್ಲ ಅಂದರೆ ಇಡೀ ರಾಜ್ಯದಾದ್ಯಂತ ಕರ್ನಾಟಕ ನಾಯಕರ ಒಕ್ಕೂಟ ಸಂಘಟನೆ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಸ್ತೀವಿ.
ರವಿವಾರ ರಾತ್ರಿ ಸುರಿದ ಮಳೆಗೆ ಬೀಸಿದ ಭಾರೀ ಬಿರುಗಾಳಿಗೆ ದಾಳಿಂಬೆ ಬೆಳೆ ಸಂಪೂರ್ಣವಾಗಿ ನಾಶವಾದ ಘಟನೆ ಸಿಂಧನೂರು ತಾಲೂಕಿನ ಹುಡಾ ಹೋಬಳಿಯ ಗೊಬ್ಬರ್ಕಲ್ ಗ್ರಾಮದ ಸರ್ವಮಂಗಳ ಗಂಡ ಮಲ್ಲಯ್ಯಸ್ವಾಮಿ ಹಾಗೂ ಪೂರ್ಣಿಮಾ ಗಂಡ ಶಿವಲಿಂಗಯ್ಯ ಅವರ ಹೊಲದಲ್ಲಿ ನಡೆದಿದೆ. ಗೊಬ್ಬರ್ಕಲ್ ಗ್ರಾಮದ ರೈತರಾದ ಇವರು ತಲಾ ಒಬ್ಬೊಬ್ಬರದು 3 ಎಕರೆ 8 ಗುಂಟೆಯಂತೆ 6 ಎಕರೆ 16 ಗುಂಟೆ ಹೊಲದಲ್ಲಿ ಹಾಕಿದ್ದ ದಾಳಿಂಬೆ ಬೆಳೆಗೆ 7 ಲಕ್ಷ ಖರ್ಚು ಮಾಡಿ ದಾಳಿಂಬೆ ಗಿಡಗಳಿಗೆ ಪರದೆ ಮೇಲು ಹೊದಿಕೆ ಹಾಕಿದ್ದು, ಭಾರೀ ಬಿರುಗಾಳಿ ಸಹಿತ ಮೃಗಶಿರ ಮಳೆಗೆ ಪರದೆ ಕಿತ್ತು ಹೋಗಿ ಸುಮಾರು 600ರಿಂದ 700 ದಾಳಿಂಬೆ ಗಿಡಗಳಿಂದ ಸುಮಾರು 20 ಕೆಜಿಯಷ್ಟು ದಾಳಿಂಬೆ ಕಾಯಿಗಳು ಉದುರಿ ಬಿದ್ದು ರೈತರ ಬದುಕು ಛಿದ್ರವಾಗಿದೆ. ಇನ್ನೇನು ಕೇವಲ ಒಂದೇ ಒಂದು ತಿಂಗಳು ಕಾದಿದ್ದರೆ ಸಾಕಿತ್ತು, ಸಂಪೂರ್ಣ ದಾಳಿಂಬೆ ಬೆಳೆಯು ರೈತನ ಕೈ ಸೇರುತ್ತಿತ್ತು. ಆದರೆ ರವಿವಾರದಂದು ದಿಢೀರನೆ ಮೃಗಶಿರ ಮಳೆ ಸುರಿದು ಸುಮಾರು 40 ನಿಮಿಷ ಭಾರೀ ಪ್ರಮಾಣದಲ್ಲಿ ಗಾಳಿಯೂ ಸಹಿತ ಮಳೆ ಬಂದ ಹಿನ್ನೆಲೆ ಮೇಲು ಹೊದಿಕೆ ಪದರು ಕಿತ್ತು ಹೋಗಿದ್ದು, ಜೊತೆಗೆ ಕನಿಷ್ಠ 4 ಎಕರೆಗಿಂತಲೂ ಹೆಚ್ಚು ದಾಳಿಂಬೆ ಬೆಳೆಯೂ ಹಾಳಾಗಿದೆ ಎಂದು ತಿಳಿದು ಬಂದಿದೆ. ತಹಸೀಲ್ದಾರ್ ಹಾದಿಯಾಗಿ ತೋಟಗಾರಿಕೆ ಇಲಾಖೆಯವರು ಭಾರಿ ಮಳೆ ಬಿರುಗಾಳಿಗೆ ನಮ್ಮ ದಾಳಿಂಬೆ ತೋಟ ನಾಶವಾಗಿದ್ದು, ಒಮ್ಮೆ ಈ ಕಡೆಗೆ ಬಂದು ಪರಿಶೀಲನೆ ನಡೆಸಿ ರೈತರ ಮತ್ತು ರೈತರ ಕುಟುಂಬಕ್ಕೆ ನೆರವಾಗಿ ಸರ್ಕಾರದಿಂದ ಪರಿಹಾರ ಕೊಡಿಸಬೇಕೆಂದು ಮಲ್ಲಯ್ಯ ಸ್ವಾಮಿ ಮತ್ತು ಶಿವಲಿಂಗಯ್ಯ ಸ್ವಾಮಿ ಮನವಿ ಮಾಡಿಕೊಂಡರು. ತಾಲೂಕಿನ ಕೆ ಬಸ್ಸಾಪುರ ಮತ್ತು ಕೆ ದುರ್ಗಾ ಕ್ಯಾಂಪ್ ಮಧ್ಯೆ ಇರುವ ಹಳ್ಳ ಭಾನುವಾರ ರಾತ್ರಿ ಸುರಿದ ಭಾರಿ ಮಳೆಗೆ ತುಂಬಿ ಹರಿಯುತ್ತಿದ್ದು, ಸಂಪರ್ಕ ಕಡಿತವಾಗಿ ಎರಡು ಗ್ರಾಮದ ಜನರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬಹಳ ವರ್ಷಗಳಿಂದಲೂ ಈ ಹಳ್ಳಕ್ಕೆ ದೊಡ್ಡ ಬ್ರಿಡ್ಜ್ ಕಟ್ಟಲು ಆಗಿನ ಜೆಡಿಎಸ್ ಶಾಸಕರಾದ ವೆಂಕಟರಾವ್ ನಾಡಗೌಡ ಮತ್ತು ಈಗಿನ ಹಾಲಿ ಶಾಸಕ ಹಂಪನಗೌಡ ಬಾದರ್ಲಿ ಅವರಿಗೂ ಸಹ ಇದರ ಬಗ್ಗೆ ಸಾಕಷ್ಟು ಸಾರಿ ಈ ಎರಡು ಗ್ರಾಮಗಳ ರೈತರು ಮೌಖಿಕವಾಗಿ ಮತ್ತು ಮನವಿ ಪತ್ರ ನೀಡಿದರೂ ಸಹ ಇದುವರೆಗೂ ಇದರ ಬಗ್ಗೆ ಆಸಕ್ತಿ ತೋರುತ್ತಿಲ್ಲ. ಗ್ರಾಮದ ಸಾರ್ವಜನಿಕರು, ರೈತರು ಈ ಹಳ್ಳದ ಬ್ರಿಡ್ಜ್ ಕಾಮಗಾರಿ ಕೈಗೆತ್ತಿಕೊಳ್ಳುವಂತೆ ಬೀದಿಗಿಳಿಯುವ ಮುನ್ನ ಜನಪ್ರತಿನಿಧಿಗಳು ಬೇಗ ಎಚ್ಚೆತ್ತುಕೊಂಡು ತಾಲೂಕಿನ ಕಟ್ಟ ಕಡೆಯ ಗ್ರಾಮಗಳ ರಸ್ತೆಗಳು ಮತ್ತು ಸೇತುವೆಗಳನ್ನು ನಿರ್ಮಿಸಿ ಸಾರ್ವಜನಿಕರ ಬದುಕಿಗೆ ಆಸರೆಯಾಗಬೇಕೆಂದು ಸಹ ಮನವಿ ಮಾಡಿದ್ದಾರೆ. ಇಲ್ಲಿನ ಸಾರ್ವಜನಿಕರು ತಮ್ಮ ಹೊಲಗದ್ದೆಗಳಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದು ಇತರೆ ಗ್ರಾಮಗಳಿಗೆ ಹಾಗೂ ಸಿಂಧನೂರಿಗೆ ಬರಬೇಕಾದರೆ ಇದು ಮುಖ್ಯ ರಸ್ತೆಯಾಗಿದೆ. ಬೆಳಗ್ಗೆ ಹಾಗೂ ಸಾಯಂಕಾಲ ರೈತರು ಹಾಲು ಹಾಕಲು, ಕಿರಾಣಿ ತರಲು ಹಳ್ಳ ಬಂದರೆ ತುಂಬ ತೊಂದರೆ ಅನುಭವಿಸುತ್ತಿದ್ದಾರೆ. ನೂರಾರು ಕೋಟಿ ತಾಲೂಕಿಗೆ ಅನುದಾನ ತಂದಿದ್ದೇವೆಂದು ಹೇಳುವ ಜನಪ್ರತಿನಿಧಿಗಳು ಒಮ್ಮೆ ಹಳ್ಳಿಯತ್ತ ಗಮನ ಹರಿಸಲಿ ಎಂಬುದು ಸಾರ್ವಜನಿಕರ ದೂರಾಗಿದೆ. ಈ ಕುರಿತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಶಂಬಣ್ಣ ಬಸಾಪುರ ಅವರು ಮಾತನಾಡಿ, ಕೆ ಬಸಾಪುರ್ ಹಾಗೂ ಕೆ ದುರ್ಗಾ ಕ್ಯಾಂಪಿನ ಜನರು ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಒಂದು ಸಾಧಾರಣ ಮಳೆ ಬಂದರೆ ಸಾಕು, ಈ ಹಳ್ಳ ತುಂಬಿ ಹರಿಯುತ್ತದೆ. ಎರಡು ಗ್ರಾಮಗಳ ಸಂಪರ್ಕಕ್ಕೆ ಈ ರಸ್ತೆ ತುಂಬ ಮುಖ್ಯವಾಗಿದೆ. ಅದು ಅಲ್ಲದೆ ಬೇರೆ ರಸ್ತೆ ಇಲ್ಲ. ಈ ಹಳ್ಳಕ್ಕೆ ಸೇತುವೆಯಾಗಬೇಕು. ಬಹಳ ವರ್ಷದಿಂದ ಇದೇ ರೀತಿ ಇದೆ. ಯಾವ ರಾಜಕಾರಣಿಗಳು ಇತ್ತ ತಲೆ ಹಾಕದೇ ಇರುವುದು ವಿಪರ್ಯಾಸವೇ ಸರಿ ಎಂದರು. ಅಸ್ತಮಾ, ದಮ್ಮು, ಕೆಮ್ಮು, ಅಲರ್ಜಿ, ಶ್ವಾಸಕೋಶದ ಸಮಸ್ಯೆಯಿಂದ ಬಳಲುತ್ತಿರುವವರು ಮಳೆಗಾಲದಲ್ಲಿ ರೋಗ ಉಲ್ಬಣವಾಗದಂತೆ ಮೃಗಶಿರ ಮಿರಗ ಕೂಡುವ ಸಮಯದಲ್ಲಿ ಆಯುರ್ವೇದ ಮಾತ್ರೆಯನ್ನು ನಗರದ ಬಸ್ ನಿಲ್ದಾಣದ ಹತ್ತಿರ ಇರುವ ಶ್ರೀ ಅಪ್ಪಾಜಿ ಪೂಜಾ ಸಾಮಗ್ರಿ ಭಂಡಾರದ ಹತ್ತಿರ ಜೂನ್ 8ರಂದು ಬೆಳಗ್ಗೆ ಸರಿಯಾಗಿ 8 ಗಂಟೆಗೆ ವಿತರಣೆ ಮಾಡಲಾಯಿತು. ಭಾನುವಾರ ಬೆಳಗಿನ ಜಾವ 6 ಗಂಟೆಯಿಂದಲೇ ಅಸ್ತಮಾ, ದಮ್ಮು, ಕೆಮ್ಮು, ಅಲರ್ಜಿಯ ರೋಗಿಗಳು ಸಾವಿರಾರು ಜನರು ಆಗಮಿಸಿದ್ದರು. 9 ತರಹದ ಅತ್ಯುನ್ನತ ಗಿಡಮೂಲಿಕೆಗಳ ಔಷಧಿಯಿಂದ ತಯಾರಿಸಿದ ಮಾತ್ರೆಗಳನ್ನು ಮೊದಲಿಗೆ ಗಣಪತಿ ಪೂಜೆ ಮಾಡುವ ಮೂಲಕ ಪಾರಂಪರಿಕ ವೈದ್ಯರು ಮತ್ತು ಜ್ಯೋತಿಷಿಗಳಾದ ಶ್ರೀ ಗುರುದೇವ್ ಸ್ವಾಮಿಗಳು ಹಸಂಕಲ್ ಮತ್ತು ಅವರ ಕುಟುಂಬ ಬಂದಂತಹ ಸಾವಿರಾರು ಜನಕ್ಕೆ ಉಚಿತವಾಗಿ ನೀಡಿದರು. ಪ್ರಕೃತಿಯಲ್ಲಿ ನಡೆಯುವ ಅನೇಕ ವಿಸ್ಮಯಗಳನ್ನು ಭಾರತೀಯ ಋಷಿಮುನಿಗಳು ತಮ್ಮ ಜ್ಞಾನ ಚಕ್ಷುಗಳ ಮೂಲಕ ಕಂಡುಕೊಂಡ ಸ್ಮೃತಿ ಶ್ರುತಿ ಪುರಾಣೋಕ್ತವಾಗಿ ನಮ್ಮೆಲ್ಲರಿಗೂ ಬೋಧಿಸಿದ್ದಾರೆ. ಅದರ ಫಲವಾಗಿ ಸಂವತ್ಸರದಲ್ಲಿ ಬರುವ 27 ಮಳೆ ನಕ್ಷತ್ರಗಳಲ್ಲಿ ಮೃಗಶಿರ ಮಳೆ ನಕ್ಷತ್ರವು 5ನೇ ನಕ್ಷತ್ರವಾಗಿದೆ. ಮೃಗಶಿರ ಮಳೆ ನಕ್ಷತ್ರ ಕೂಡುವುದರಿಂದ ಮಳೆಗಾಲ ತನ್ನ ಗರಿಷ್ಠತೆಯನ್ನು ಪ್ರಾರಂಭಿಸಿ ವಾತಾವರಣದಲ್ಲಿ ತಂಪು ಹಾಗೂ ಗಾಳಿಯು ಹೆಚ್ಚಿಸುತ್ತಾ ಹೋಗುತ್ತದೆ. ಪ್ರಕೃತಿಯಲ್ಲಿ ಆಗುವ ಬದಲಾವಣೆಯಿಂದ ಮನುಷ್ಯನಲ್ಲಿ ಸಹ ಅನೇಕ ಏರುಪೇರುಗಳು ಆಗುತ್ತವೆ. ಕಾರಣ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಎನ್ನುವಂತೆ ಪ್ರಕೃತಿ ಮತ್ತು ಮನುಷ್ಯ ಪಂಚಭೂತಗಳಿಂದಲೇ ನಿರ್ಮಾಣವಾಗಿರುವುದರಿಂದ ಪ್ರಕೃತಿಯಲ್ಲಿ ಏನೇ ಬದಲಾವಣೆಯಾದರೂ ಕೂಡ ಅದು ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತದೆ ಎಂದರು. ಕರ್ನಾಟಕ ರಕ್ಷಣಾ ಸೇನೆಯ ತಾಲೂಕು ಅಧ್ಯಕ್ಷ ಅಂಬಿರಾಜ್ ಮ್ಯಾಕಲ್ ಅವರಿಂದ ನೂತನವಾಗಿ ನಗರ ಘಟಕದ ಅಧ್ಯಕ್ಷರನ್ನಾಗಿ ರಂಗಾಪುರ್ ಕ್ಯಾಂಪಿನ ಮೊಹಮ್ಮದ್ ಅವರನ್ನು ನೇಮಕ ಮಾಡಲಾಯಿತು. ಇದೇ ವೇಳೆ ಪ್ರತಿ ತಿಂಗಳದಂತೆ ಈ ಬಾರಿಯೂ ಕೂಡ ಬಸವೇಶ್ವರ ನಗರದ ಜಾವಿದ್ ಸಲ್ಮಾ ಬೇಗಂ ಅವರ ಬಡ ಕುಟುಂಬಕ್ಕೆ ಒಂದು ತಿಂಗಳಿಗೆ ಆಗುವಷ್ಟು ದವಸ ಧಾನ್ಯಗಳನ್ನು ವಿತರಿಸಿ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಅಂಬಾಮಠ, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಫಾತಿಮಾ, ತಾಲೂಕು ನಗರ ಘಟಕದ ಅಧ್ಯಕ್ಷೆ ರೇಣುಕಾ ನಾಯಕ್, ಕಾರ್ಮಿಕ ಘಟಕದ ಅಧ್ಯಕ್ಷ ದುರ್ಗೇಶ್ ಬಾಲಿ, ನಗರ ಯುವ ಘಟಕದ ಅಧ್ಯಕ್ಷ ಫಕ್ರುದ್ದೀನ್ ಸೇರಿದಂತೆ ಹೋರಾಟಗಾರರು, ಕನ್ನಡಾಭಿಮಾನಿಗಳು ಭಾಗವಹಿಸಿದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಎಫ್.ಆರ್.ಸಿ.ಎಸ್.ಕ್ಲಬ್ ನಿಂದ 3 ದಿನ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್. ದಯಾನಂದರ ಅಮಾನತು ಆದೇಶ ಹಿಂಪಡೆಯಲು ಕರ್ನಾಟಕ ನಾಯಕರ ಒಕ್ಕೂಟ ಸಂಘಟನೆ ಒತ್ತಾಯ. ಗೊಬ್ಬರಕಲ್ ಗ್ರಾಮದಲ್ಲಿ ಬಿರುಗಾಳಿ ಮಳೆಗೆ ದಾಳಿಂಬೆ ಬೆಳೆ ನಾಶ, ಸಹಾಯಕ್ಕಾಗಿ ಸರ್ಕಾರದ ಮೊರೆ ಹೋದ ರೈತರು. ಕೆ ಬಸ್ಸಾಪುರ್ ಮತ್ತು ಕೆ ದುರ್ಗಾ ಕ್ಯಾಂಪ್ ರಸ್ತೆ ಮಳೆ ಬಂದರೆ ಸಂಪರ್ಕ ಕಡಿತ, ತಿರುಗಿ ನೋಡದ ಜನಪ್ರತಿನಿಧಿಗಳು, ಸಾರ್ವಜನಿಕರ ಆಕ್ರೋಶ. ವೈದ್ಯ ಜ್ಯೋತಿಷಿ ಗುರುದೇವ ಸ್ವಾಮಿಯಿಂದ ಮೃಗಶಿರದಂದು ಆಯುರ್ವೇದ ಮಾತ್ರೆ ವಿತರಣೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.